Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ. ಯಾಕಂದ್ರೆ ಭಾಳಷ್ಟು ವಾಟ್ಸಪ್ ಗ್ರೂಪ್ನಾಗ ಕಳ್ಸೋದು ಬಂದ್ ಮಾಡಿದ್ದೇವೆ ನಾವು. ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡೋದು ಬರ್ರಿ. ಮಿಲಿಯನ್ ಗಂಟ್ಲೆ ಜನ ನೋಡತ್ತಾರ, 6-7 ಸಾವಿರ ಗಂಟ್ಲೆ ಶೇರ್ ಮಾಡತ್ತಾರ, 30-40 ಸಾವಿರ ಗಂಟ್ಲೆ ಲೈಕ್ ಮಾಡತ್ತಾರ. ಒಂದು ಸಣ್ಣ ಚಾನಲ್ಲ ನಿಮ್ದು, ನಿಮ್ಮ ಮನೆ ಹುಡುಗನ ಚಾನಲ್ಲ, ನಿಮ್ಮ ಮನ್ಯಾಗ ಕುಂತು ಮಾತಾಡ್ದಂಗೆ ಮಾತಾಡ್ತಿರ್ತಾನೆ, ಎಲ್ಲ ದೇಶ ವಿದೇಶ ಸುದ್ದಿಗಳು ತಂದಿರ್ತಾನೆ, ಯಾರಿಗೂ ಅಂಜದ ಅಳಕದ ನಿಮ್ಮ ಮುಂದೆ ಸುದ್ದಿ ಇಡ್ತಿರ್ತಾನೆ. ಈಗ ಒಂದು ರೈತರು ಒಂದು ತೊಡೆ ಮಂದಿ ಹಳಸಲ್ದ ರೈತರು ತೊಡೆ ಮಂದಿ ಶ್ರೀಮಂತರಾಗಿದ್ದಾರೆ. ಈಗ ಕಬ್ಬು ಬೆಳೆದ ಅದ್ರ ಜೊತೆ ಭಾಳಷ್ಟು ಉದ್ಯೋಗಗಳು ಮಾಡತ್ತಾರ. ಯಾಕಂದ್ರೆ ತಿಂಗಳ ವರ್ಷ ಒಂದು 10-15 ಸಾವಿರ ಟನ್ ಕಬ್ಬು ಬೆಳೆಯುವಂಥ ರೈತರು ಅದಾರ. ಅವ್ರ ಮನ್ಯಾಗ ಡಾಕ್ಟ್ರುಗಳು, ಇಂಜಿನಿಯರು, ಉದ್ಯೋಗ, ಸಾಫ್ಟ್ವೇರು, ಹಾರ್ಡ್ವೇರು ಯಾವುದೋ ಮಾಡಿ ಕೋಟ್ಯಾವಧಿ ರೊಕ್ಕ ಬೆವರು ಸುರ್ಷ ಗಳಿಸಿದಾರೆ. ಅವ್ರಿಗೊಂದು ಅವಕಾಶ. ಬರೀ ನಾವು ಹೊಟ್ಟೆ ಕಿಚ್ಚ ಮಾಡ್ತಿರ್ತೇವೆ ನಾವು. ಬರೀ ಅವ ಸಹಕಾರಿ ಫ್ಯಾಕ್ಟ್ರಿ ಸೇರಿದಾರ್ದು ಕುಡಿಸಿದ, ಅದನ್ನು ಹಾಳು ಮಾಡಿದ, ಅದ್ರ ಮ್ಯಾಗ ನಾಲ್ಕೈದು ಫ್ಯಾಕ್ಟ್ರಿ ಮಾಡ್ಕೊಂಡ, ಆ ಮನೆ ಕಟ್ಟಿದ, ಬಂಗ್ಲೆ ಕಟ್ಟಿದ, ಅದು ಮಾಡಿದ, ಬರೀ ಇದನ್ನ ನಮ್ಮ ಟೀಕಾ ಇದನ್ನ ಮಾಡ್ತಿರ್ತೇವೆ ನಾವು. ಯಾಕಂದ್ರೆ ಆ ಒಂದು ವರ್ಗದಾಗ ಹುಟ್ಸಿರ್ತಾನೆ ನಮ್ಮನ್ನ. ಅವರು ಆ ಇದೇ ವರ್ಗದವ್ರು ಇರ್ತಾರೆ. ಆ ಟೀಕಾ ಮಾಡ್ಕೋತ ಮಾಡ್ಕೋತ ಹೆಂಗೆಂಗೋ ಬಂದು ಏನೇನೋ ಮಾಡ್ತಿರ್ತಾರೆ. ಈಗ ನಮ್ಮ ರಾಜ್ಯದಾಗ 68 ವರ್ಷದ ಹಿಂದೆ ಚಾಲು ಆದಂಥ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಅಂದ್ರೆ ಇವತ್ತಲ್ಲಿ Appangoudru ಆತು, MP Patil, Basagouda ಪಾಟೀಲ್ರು, SI ಪಾಟೀಲ್ರು, ಅನೇಕ ಜನರು ಒಂದು ಬೆವರಿನ ನೀರೊಳಗೆ ಆ ಫ್ಯಾಕ್ಟ್ರಿ ಕಟ್ಟಿದವರು. ಒಂದು ತೊಲಿ, ಒಂದು ಟನ್ನಿಗೆ ಒಂದು ತೊಲಿ ಬಂಗಾರ ಬರ್ತಿತ್ತು, ಬಂಗಾರದ ಹೊಗಿ ಹಾಯ್ತಿತ್ತು, ಎಂದೂ ನುಕ್ಸಾನದು ಕಂಡಿಲ್ಲ. ಆ ಫ್ಯಾಕ್ಟ್ರಿ ಸಲುವಾಗಿ ಜೀವ ತೆರೆದಂಥ ಮಹಾನುಭಾವರು. ಅದು ಮೊನ್ನೆ ಜನರಲ್ ಬಾಡಿ ಒಳಗೆ ಭಾಳ ಗುದ್ದಾಡಿದ್ವು. ಆ 110 ಕೋಟಿ ರೂಪಾಯಿ ಕೊಡ್ಬೇಕಾತ್ ಕೊಡಿಸಿದ್ವು, ಎಲ್ಲ ರೈತ ಹೋರಾಟಗಾರರು ಎಲ್ಲ ಕೂಡಿ. ಈಗ ಅದನ್ನು ಲೀಸ್ ಮ್ಯಾಗ ಕೊಡೋದಕ್ಕೆ ಒಂದು ಪೇಪರ್ದಾಗ ಬಂದೈತಿ. ಬಹುತೇಕ ಡಿಸೆಂಬರ್ 11ನೇ ತಾರೀಕು ಟೆಂಡರ್ ಲಾಸ್ಟ್ ಡೇಟ್ ಐತಿ. 59,000 ರೂಪಾಯಿ ಒಂದು ಫಾರ್ಮ್ ಪಿ ಐತಿ, ಒಂದು 5 ಕೋಟಿ EMD ಐತಿ. 1,000 ಮಂದಿ ಕಾರ್ಮಿಕರಲ್ಲಿ ದುಡಿತಾರೆ. ಡೈಲಿ ಒಂದು 8,000 ಟನ್ ಕ್ರಷಿಂಗ್ ಐತಿ ಅಲ್ಲಿ. ಬಹುತೇಕ ನನ್ನ ಅಂದಾಜಲ್ಲಿ 8,000 ಟನ್ ಕ್ರಷಿಂಗ್ ಐತಿ. ಈಗ ಲೀಸ್ ಮ್ಯಾಗ ಕೊಡಾಕ ಯಾರಿಗೆ ತೊಗೊಳೋದು ಅನ್ನೋದು ಫೈನಲ್ ಆಗೈತಿ. ಯಾಕಂದ್ರೆ 700 ಕೋಟಿ ಮ್ಯಾಗ ಸಾಲ ಐತಿ, 537 ಕೋಟಿ ರೂಪಾಯಿ ಸಾಲ ಐತಿ, ಈಗ ಲಾಸ್ ಐತಿ 239 ಕೋಟಿ. ಆಮ್ಯಾಗ ಈಗಾಗಲೇ ಅಲ್ಲಿ ರಿಕವರಿ ಆತು, ಕಾಟ ಬಿಡಿಯೋದಾತು, ಏನು ಮ್ಯಾಲಿಂದ ಅಲ್ಲಿ ನಿಡ್ಸೋಸಿ ಅಜ್ಜ ಆಮ್ಯಾಗ ನೋಡ್ತಿರ್ತಾನೆ, ಏನು ಮಾಡೋಕ್ಕಾಗ್ತೈತೆ ಅಲ್ಲಿ ನಿಡ್ಸೋಸಿ ಅಜ್ಜಗಳ ಕಣ್ಣು ತೆಗೆದ್ರೆ ಏನು ಬೇಕಾದ ಆಗ್ತಿರ್ತೈತೆ ಅದು. ಆದ್ರೆ ಇವತ್ತು ಅದನ್ನು ತಗೊಳ್ಳುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದಾರೆ. ಅವ್ರನ್ನ ಮೀರಿ ಯಾರೇ ನೀವು ತಗೊಳತ್ತಿದ್ರ ತಗೋತಿರೋ ಬಿಡ್ತಿರೋ, ಯಾಕಂದ್ರೆ ಎಲ್ಲ ಒಂದವ್ರ ಶುಗರ್ ಲಾಬಿ ಎಲ್ಲ ಅವ್ರ ಕೈ ಹಾಕಿದಲ್ಲಿ ಬೇರೆದವ್ರು ಹಾಕೋದಿಲ್ಲ. ಈಗ ಇದಂಕೆ ನಂಬರ್ 1 ಬಹುತೇಕ ಇದು ಫೈನಲ್ ಆಗ್ತೈತಿ, ಚಾಲು ಆಗೈತಿ, ಎಲ್ಲ ಆಗೈತಿ ಅದು. ನಿಮ್ಗೆ ತಾಕತ್ತಿದ್ರೆ ಯಾರ್ಯಾರ ರೈತರ ಏರೇ ನೀವು ಅದು ತಗೋತೇವಂತಂದ್ರೆ ನಿಮ್ಮ ಗುಡಿ ಅರ್ಜಿ ತೊಗೊಳಕ್ಕೆ ಬರ್ತೇವೆ ನಾವು ಮಂದಿನ ತೊಗೊಂಡು ಮಾತ್ರ. ಏನ ಬಂದ್ರೆ ನಾವು ತಗೋತಪ್ಪ ನಿಗಿಸ್ತೇವಂತ ಯಾರ ರೈತರ ಆ ಫ್ಯಾಕ್ಟ್ರಿ ಬಗ್ಗೆ ಕಾಳಜಿ ಮಾಡೋರು ಇದ್ರೆ ಬರ್ತೇವೆ ನಾವು. ಮತ್ತು ಈ ಫ್ಯಾಕ್ಟ್ರಿ ತೊಗೊಂಡ್ಮ್ಯಾಗ ಒಂದು 2-3 ಫ್ಯಾಕ್ಟ್ರಿ ಆರಾಮ್ ನೀವು ಕಟ್ಕೊಂಡು ಆರಾಮ್ ಇರ್ಬೋದು. ಮತ್ತು ಯಾರು ಬೇಕಾದವ್ರು. ಇವತ್ತು ಅಲ್ಲಿ ಇನ್ನೊಂದು ಕೆಟ್ಟ ಅಂದ್ರೆ ಒಟ್ಟಾರೆ ಆ ಫ್ಯಾಕ್ಟ್ರಿ 30 ವರ್ಷದಾಗ ಸರ್ಕಾರದ MDನೇ ಇಲ್ಲ. ಜೈ ಸಿಂಗ್ ನೇತೃತ್ವದಾಗ ನಡೆದಂಥ ಒಂದು ಫ್ಯಾಕ್ಟ್ರಿ. ರಿಟೈರ್ಡ್ ಆದರೂ ಅವನ್ನ ಜೈಸಿಂಗನ ಇನ್ನೂ ಬಿಡೋಕೆ ತಯಾರಿಲ್ಲ. ಇವತ್ತು ಅದು ರಿಕವರಿ ಕಡಿಮೆ ತೋರಿಸ್ತಾರೋ, ಅವ್ರು ಏನೇನು ಮಾಡಿದಾರೋ ಎಂತೋ ಮಾಡಿದಾರೋ ಅದನ್ನೆಲ್ಲ, ಯಾಕಂದ್ರೆ ನಮ್ಮ ಕಡೆಯಿಂದಂಗೆ ನಿಲ್ಸೋಕ್ಕಾಗೋದಿಲ್ಲ. ಈಗಾಗಲೇ AB ಪಾಟೀಲ್ರು, ಶಶಿಕಾಂತ್ ನಾಯ್ಕರು, ರಾಜೇಂದ್ರ ಗಡೆನ್ನವರು, ರೈತ ಸಂಘದ ಅನೇಕ ಲೀಡರ್ಗಳು, ನಮ್ಮ ನಿಮ್ಮಂಥವ್ರು ಭಾಳಷ್ಟು ಮಂದಿ ಲೀಸ್ ಕೊಡಬೇಡ್ರಿ, ಕೋಆಪರೇಟಿವ್ ಸೆಕ್ಟರ್ ಮ್ಯಾಗ ನಡೆಸ್ರಿ ಅನ್ನತ್ತಾರ. ಆದ್ರೆ ನಡೆಸೋದು ಬಿಡಿಸೋದು ಅವ್ರ ಕೈಯಾಗ. ದುನಿಯಾ ಜುಕ್ತಾ ಹೇ ಜುಕಾನವಾಲ ಚಾಯಿ. ಆ ಒಂದು ಸಹಕಾರಿ ತತ್ವದಡಿ ಈ ಫ್ಯಾಕ್ಟ್ರಿ ನಡೆಸಿದ್ರೆ ಅವ್ರಿಗೆ ಪುಣ್ಯ ಹತ್ತೈತಿ. ಆದ್ರೆ ಲೀಸ್ ಮ್ಯಾಗ ಏನಾರ ಮಾಡಿಕೊಟ್ರೆ ನಾವಂಕೆ ಕಣ್ಲೆ ನೋಡೋದಿಲ್ಲ, ಮುಂದೆ ಏನಾಗ್ತೈತೆ ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.